ಗುಣಶ್ರೀ ವಿದ್ಯಾಲಯ ಕುಳ-ಕುಂಡಡ್ಕದಲ್ಲಿ ಶಾಲಾ ವಾರ್ಷಿಕೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. ಮಾಜಿ ಸಚಿವರು ಮಂಗಳೂರು ಮಂದೇವ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ನ ಅಧ್ಯಕ್ಷ ಬಿ ನಾಗರಾಜ್ ಶೆಟ್ಟಿ ಇವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇಡ್ಕಿದು ಸಹಕಾರಿ ಸೇವಾ ನಿಯಮಿತ ಅಧ್ಯಕ್ಷ ಸುಧಾಕರ ಶೆಟ್ಟಿ ಬೀಡಿನ ಮಜಲು, ಸತೀಶ್ ಆಳ್ವ ಉದ್ಯಮಿಗಳು ವಿಟ್ಲ, ವೆಟರ್ನರಿ ನಿರೀಕ್ಷಕರು ಮಂದರ ಜೈನ್, ಮೀನಾಕ್ಷಿ ಮರುವಾಳ, ಗುಣಶ್ರೀ ವಿದ್ಯಾಲಯ ಕುಳ ಇದರ ಸಂಚಾಲಕ ವೇಣುಗೋಪಾಲ ಶೆಟ್ಟಿ ಮರುವಾಳ, ರಾಜರಾಮ್ ವರ್ಮಾ ವಿಟ್ಲ ಉಪಸ್ಥಿತರಿದ್ದರು.
ಗುಣಶ್ರೀ ವಿದ್ಯಾಲಯ ಕುಳ-ಕುಂಡಡ್ಕ ಇದರ ವಾರ್ಷಿಕೋತ್ಸವದ ಒಂದು ಸಂಭ್ರಮ. ಗುಣಶ್ರೀ ವಿದ್ಯಾಲಯ Mandev Educational and Charitable Trust registered Mangaluru ಇದರ ಅಡಿಯಲ್ಲಿರುವಂತಹ ವಿದ್ಯಾಸಂಸ್ಥೆ ಗುಣಶ್ರೀ ವಿದ್ಯಾಲಯ. ಇಲ್ಲಿ ಎಲ್ ಕೆ ಜಿಯಿಂದ ಡಿಗ್ರಿವರೆಗೆ ಇದೆ. ಸುಮಾರು ಸಾವಿರ ಮಕ್ಕಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಹಾಗೆ ಅಡ್ಯಾರ್ನಲ್ಲಿ L K G to tenth ಇಲ್ಲಿ ಕೂಡ ಮುನ್ನೂರ ಅರವತ್ತು ಮಕ್ಕಳು ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. ಹಾಗೆ ಮೂರನೆಯದು ನಮ್ಮ ಗುಣಶ್ರೀ ವಿದ್ಯಾಲಯ. ಇಲ್ಲಿಯ ಸಂಖ್ಯೆಯನ್ನು ಬರುವ ವರ್ಷ ಹೇಳ್ತೇನೆ. ಒಂದರಿಂದ ಐದನೇ ಕ್ಲಾಸಿನವರೆಗೆ ಈ ಶಾಲೆ ಇತ್ತು ಪ್ರಾರಂಭದಲ್ಲಿ. ಇದರ ಸ್ಥಾಪಕರು ಕುಂಡಡ್ಕ ಮನೆತನದವರಾಗಿದ್ದರು. ಅದಾದ್ಮೇಲೆ ಅವರ ಆಡಳಿತದಲ್ಲಿಯೇ ಏಳನೇ ತರಗತಿಯವರೆಗೆ ಇಲ್ಲಿ ಶಾಲೆ ಆಯಿತು. ಆ ಬಳಿಕ ಕಾರಣಾಂತರದಿಂದ ಇದರ ಮ್ಯಾನೇಜ್ಮೆಂಟ್ ಬದಲಾಯಿತು. ಆಗ ಇಲ್ಲಿಗೆ ಪ್ರವೇಶ ಮಾಡಿದವರೇ ನಮ್ಮ ನಾಗರಾಜ್ ಶೆಟ್ಟರು. ಒಂದು ವಿದ್ಯಾಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ತುಡಿತ ಅಂದರೆ ವಿದ್ಯಾಪ್ರೇಮ, ಶಿಕ್ಷಣ ಪ್ರೇಮ. ಅದು ಕೂಡ ಹಳ್ಳಿಯಲ್ಲಿರುವ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇವತ್ತಿನ ಕಾಲದಲ್ಲಿ ಎಲ್ಲರೂ ಆಂಗ್ಲ ಮಾಧ್ಯಮವನ್ನು ಬಯಸುವಂತಹ ದಿನಗಳು. ಎಲ್ಲ ಆಚೀಚೆಯವರು ಎಲ್ಲರೂ ಆಂಗ್ಲ ಮಾಧ್ಯಮಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಮಕ್ಕಳಿಗೆ ಮಾತ್ರ ಕನ್ನಡ ಮೀಡಿಯಂನಲ್ಲಿ ನಮಗೆ ದೂರ ಕಳಿಸಲಿಕ್ಕೆ ಕಷ್ಟ ಆಗ್ತದೆ. ಹಾಗೆಲ್ಲ ಇರುವಾಗ ಈ ತುಡಿತವನ್ನು ಅವರಾಗಿ ಅರ್ಥ ಮಾಡಿಕೊಂಡು, ಯಾರು ಕೇಳಿಕೊಂಡಲ್ಲ, ಅವರಾಗಿ ಅರ್ಥ ಮಾಡಿಕೊಂಡು ಇಲ್ಲಿ ಒಂದು ಆಂಗ್ಲ ಮಾಧ್ಯಮ ಶಾಲೆಯನ್ನು ತೆರೆದರೆ ಊರಿನ ಮಕ್ಕಳಿಗೆ ಊರಿನ ಹೆತ್ತವರ ಆಶಯವನ್ನು ಈಡೇರಿಸಿದಾಗ ಆಗ್ತದೆ ಅನ್ನುವಂತಹ ಆ ಒಂದು ನಂಬಿಕೆಯಲ್ಲಿ ಇಲ್ಲಿ ಶಾಲೆ ಪ್ರಾರಂಭ ಮಾಡುವುದಕ್ಕೆ ಒಂದು ಹೆಜ್ಜೆ ಇಟ್ಟರು.
ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಶೇಕಡ ನೂರರಷ್ಟು ಫಲಿತಾಂಶವನ್ನು ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ತಂಡ ಪಡೆದಿರುತ್ತದೆ. ಈ ಸಂದರ್ಭದಲ್ಲಿ ಅವರಿಗೆ ಸೂಕ್ತವಾದ ಮಾರ್ಗದರ್ಶನವನ್ನು ನೀಡಿದಂತಹ ಶಿಕ್ಷಕ ವೃಂದಕ್ಕೆ ಹಾಗೂ ಸಂಚಾಲಕರು, ಅಧ್ಯಕ್ಷರಿಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನು ಈ ವೇದಿಕೆಯಲ್ಲಿ ಸಲ್ಲಿಸಲು ಇಚ್ಛಿಸ್ತಾ ಇದ್ದೇನೆ.
ಈ ಒಂದು ಸುಂದರ ಸಂಜೆಯಲ್ಲಿ ಮಂದೇವ್ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್ಡ್ ಇದರ ಗುಣಶ್ರೀ ವಿದ್ಯಾಲಯದ ಒಂದು ವಾರ್ಷಿಕೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಬಹಳಷ್ಟು ಒಂದು ಮನಸ್ಸಿಗೆ ಒಂದು ಖುಷಿ ನೀಡ್ತಾ ಇದೆ. ಕೆಲವು ಸಮಯ ಆಯಿತು ನಮಗೆ ಕೆಲಸ ಕಾರ್ಯಗಳ ಒತ್ತಡ, ದಿನನಿತ್ಯದ ಜಂಜಾಟಗಳಿಂದ ಬಹಳಷ್ಟು ಬೇರೆ ಬೇರೆ ರೀತಿಯಲ್ಲಿ ಇರ್ತಿದ್ದ ನಮಗೆ ಇವತ್ತಿನ ದಿನ ಏನೋ ಆಗ ಅಂಗನವಾಡಿ ಮಕ್ಕಳು ಇರ್ಬೋದು, ಆ ಎಲ್ ಕೆ ಜಿ ಮಕ್ಕಳು ಬಂದು ಆ ಡ್ಯಾನ್ಸ್ ಮಾಡೋದನ್ನು ನೋಡುವಾಗ ಯಾಕೋ ಮೈಯೆಲ್ಲ ಒಂದು ಛೆ, ನಮ್ದು ನಮಗೂ ಕೂಡ ಒಮ್ಮೆ ಬಾಲ್ಯದ ನೆನಪುಗಳು ಮರುಕಳಿಸಿತು. ಈ ಒಂದು ಗ್ರಾಮಕ್ಕೆ ಒಂದು ಮೊದಲಾಗಿ ಎಲ್ಲ ನಮ್ಮ ಶ್ರದ್ಧಾನುಭಕ್ತಿ ಶ್ರದ್ಧಾ ಕೇಂದ್ರಗಳಿರಬೇಕು, ಅದೇ ರೀತಿ ವಿದ್ಯಾ ಕೇಂದ್ರಗಳು, ಅದೇ ರೀತಿ ನಮ್ಮಂಥ ಈ ಸಹಕಾರಿ ಸಂಸ್ಥೆಗಳು, ಇದು ಮೂರಿದ್ರೆ ಆ ಗ್ರಾಮ ಪರಿಪೂರ್ಣಂತೆ. ಇದೆಲ್ಲ ಈ ಭಾಗದಲ್ಲಿ ಇದೆ.
ಈ ಒಂದು ಕುಗ್ರಾಮದಂಥ ಈ ಒಂದು ಕುಂಡಡ್ಕ ಕುಳ ಗ್ರಾಮವನ್ನು ಆರಿಸಿ ಈ ಒಂದು ಶಾಲೆಯನ್ನು ದತ್ತಕ್ಕೆ ತಕೊಂಡು ಅದರ ಸೇವೆಯನ್ನು ಮಾಡುವುದು ನಿಜವಾಗಲೂ ಶ್ಲಾಘನೀಯ. ಉದ್ಯಮರಿಗೆ ತಾನು ಗಳಿಸಿದ ಇಲ್ಲಿ ಶೇಕಡ ಇಂತಿಷ್ಟವನ್ನು ಸಮಾಜ ಸೇವೆಗೆ ಹೆಚ್ಚಿನವರು ಮುಡುಪಾಗಿರ್ತಾರೆ. ಅದರಲ್ಲಿ ನಾಗರಾಜ್ ಶೆಟ್ಟರು ಅಗ್ರಣೀಯರೊಂದು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದಾರೆ. ಸಮಾಜದಲ್ಲಿ ಗಳಿಸನ್ನು ತನ್ನ ಸ್ವಾರ್ಥಕ್ಕಾಗಿ ಪೂರ್ತಿಯನ್ನು ಉಪಯೋಗಿಸಿದರೆ ಆ ಗಳಿಸಿದ ಶೇಕಡ ನೂರು ಒಂದೇ ಒಂದು ದಿವಸದಲ್ಲಿ ಜಾರಿ ಹೋಗುವ ಎಷ್ಟೋ ಪ್ರಮೇಯಗಳನ್ನು ನಮ್ಮ ಕಣ್ಣೆದುರು ಬಂದು ನಿಂತುಕೊಂಡಿರ್ತದೆ, ನಾವು ಕಂಡದಿರ್ತದೆ. ನಾಗರಾಜ್ ಶೆಟ್ಟರು ಗಳಿಸಿದನ್ನು ಈ ಒಂದು ಮುಖಾಂತರ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿರ್ತಾರೆ. ಅದೆಲ್ಲ ನಮ್ಮ ಈ ಕುಂಡಡ್ಕ ಕುಳ ಈ ಗ್ರಾಮದವರಿಗೆ ಒಂದು ವರವಾಗಿ ಅನುಭವಿಸ್ತದೆ.
ನಾನು ಶಾಲಾ ಸ್ಕೂಲ್ ಡೇಯಲ್ಲಿ ಶಿಕ್ಷಕರೊಂದಿಗೆ ಆಗಲಿ ಅಥವಾ ಮಕ್ಕಳಿಗೆ ಹೇಳುವಷ್ಟು ಮಟ್ಟಕ್ಕೆ ನಾನು ಬೆಳೆದಿದ್ದೇನಾ ಇಲ್ವಾ ಅಂತ ಗೊತ್ತಿಲ್ಲ. ಒಬ್ಬ ಸಾಮಾನ್ಯ ಸರ್ಕಾರಿ ನೌಕರರಾಗಿ ನನಗೆ ಈ ಊರಿನಲ್ಲಿ ಒಂದು ಸೇವೆ ಮಾಡುವ ಅವಕಾಶವನ್ನು ದೇವರು ನನಗೆ ಕೊಟ್ಟಿದ್ದಾನೆ. ಆದರೆ ಕಳೆದ ಇಪ್ಪತ್ತ ನಾಲ್ಕು ವರ್ಷದಿಂದ ನಾನು ಈ ಭಾಗದಲ್ಲಿ ಓಡಾಡ್ತಿದ್ದೇನೆ. ನಾನು ಹೋಗ್ತಾ ಇರುವಾಗ ನಾನು ನೆನೆಸ್ತಿದ್ದೆ, ಇಲ್ಲಿ ಒಂದು ಬೀಳ್ತಾ ಇರುವ ಒಂದು ಕಟ್ಟಡ ಇತ್ತು. ಛ, ಒಂದು ಸಂಸ್ಥೆ ಒಂದು ಇದು ಬೀಳ್ತಾ ಇರಬಾರ್ದು ಅಥವಾ ಮಕ್ಕಳು ಇಲ್ಲಿ ಇಲ್ಲದೆ ಈಗ ಆಗ್ತಾ ಉಂಟಾ, ಇದಕ್ಕೆ ಯಾವುದಾದ್ರೂ ಒಂದು ಕಾಯಕಲ್ಪ ಸಿಗಬೇಕು ಅಂತ ನಾನು ನೆನೆಸ್ತಿದ್ದೆ. ಬಹುಶಃ ನನ್ನ ಅನಿಸಿಕೆ, ನನ್ನ ಆಸೆ ಸಾರ್ಥಕವಾಯಿತು. ಪೂರಕವಾಗಿ ಬಹುಶಃ ಈ ಊರಿನ ಮಹಾ ದೇವರಾದ ಕುಂಡಡ್ಕ ವಿಷ್ಣುಮೂರ್ತಿ ದೇವರು ನಮ್ಮ ಊರಿಗೆ ನಾಗರಾಜ್ ಶೆಟ್ಟಿಯವರನ್ನು ಕರ್ಕೊಂಡು ಬಂದು ಈ ಒಂದು ಮುರಿದು ಬೀಳುವಂತಹ ವಿದ್ಯಾ ಸಂಸ್ಥೆಯನ್ನು ಪುನರ್ ನಿರ್ಮಾಣ ಮಾಡುವಲ್ಲಿ ಅವರಿಗೆ ಆ ಸರ್ವಶಕ್ತಿಯನ್ನು ಕೊಟ್ಟಿದ್ದಾನೆ.
ನಾವು ಸಣ್ಣದಿರುವಾಗ ಒಂದು ಮಾತಿತ್ತು, ಶಾ ಅದು ಸ್ವಲ್ಪ ಜೋಕಿನ ಮಾತು, ಶಾಲೆಯಲ್ಲಿ ಕಲಿಸುವಂತ ಬದನೆಕಾಯಿ ಮಾತ್ರ ಬೇಡ, ಬೇರೆ ಅನ್ಯ ವಿಚಾರದಲ್ಲಿ ಕೂಡ ತಮ್ಮನ್ನು ಬೆಳೆಸಬೇಕು. ಅದು ಶಾರೀರಿಕವಾಗಿ, ಮಾನಸಿಕವಾಗಿ, ಅದು ಕ್ರೀಡೆ ಅಥವಾ ಸ್ಪೋರ್ಟ್ಸ್ ಅಂಡ್ ಗೇಮ್ಸ್ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸುವಂಥ ಕೆಲಸ ಮಾಡಬೇಕಾದಂಥ ವಿಷಯದಲ್ಲಿ ಹಿಂದೆ ನಮ್ಮ ಹಿರಿಯರು ಹೇಳ್ತಾ ಇದ್ರು. ಅದಕ್ಕೋಸ್ಕರ ಎಲ್ಲ ಶಾಲೆಗಳಲ್ಲಿ ಈಗ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಭರತನಾಟ್ಯಂ ಇರ್ಬೋದು, ಹಾಗೆ ಭಜನೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಈ ರೀತಿ ಎಲ್ಲ ಯೋಗ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳ ಮೂಲಕ ಮಕ್ಕಳನ್ನು ಹುರಿದುಂಬಿಸುವಂತ. ಯಾಕೆ ನಂದೊಂದು ಈಗಾಗಲೇ ಅಣ್ಣ ಹೇಳಿದ್ರು ಒಂದು ಮಾತು, ಪೇಟೆಯ ಮಕ್ಕಳು ಹಳ್ಳಿಗೆ ಬರಬೇಕು ಅಂತ. ನಾನು ಕಣ್ಣಾರೆ ಕಂಡವ ಹಳ್ಳಿಯಲ್ಲಿರುವಂಥ ಮಕ್ಕಳಲ್ಲಿರುವಷ್ಟು ಶಕ್ತಿ ಪೇಟೆ ಮಕ್ಕಳಲ್ಲಿ ಇಲ್ಲ. ಸೊ ಆ ಹಳ್ಳಿ ಮಕ್ಕಳಿಗೆ ಪ್ರ ಪ್ರಚೋದನೆ ಕೊಟ್ರೆ, ಅವರಿಗೆ ನೀವು ಸಹಕಾರ ಕೊಟ್ರೆ ಅವರು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಾ ಇದ್ದಾರೆ. ಯಾಕಂತಂದ್ರೆ ಹಳ್ಳಿಯಲ್ಲಿ ನಮ್ಮಲ್ಲಿ ಸಾಕಷ್ಟು ಮಕ್ಕಳಿದ್ದಾರೆ. ಅವರನ್ನು ಪ್ರಚೋದನೆ ಕೊಡುವಂತ ಕೆಲಸ, ಅವರನ್ನ ಮೇಲ್ ತರುವಂತ ಕೆಲಸ ನಾವೆಲ್ಲ ಮಾಡಬೇಕು. ನಮ್ಮ ಎದುರಿನ ಸೊಸೈಟಿ ಅಧ್ಯಕ್ಷರಲ್ಲಿ ಕೂತಿದ್ದಾರೆ, ಅನೇಕ ಯೋಜನೆಗಳಿವೆ ಅವರಲ್ಲಿ. ಅದನ್ನು ಸದುಪಯೋಗಪಡಿಸುವಂತ ಕೆಲಸ ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ತಾಯಿ ತಂದೆಗಳು ಮಾಡಬೇಕು. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಪುರಂದರದಾಸ ಒಂದು ಮಾತಿದೆ, ಕೆರೆ ನೀರನ್ನು ಕೆಳಗೆ ಚೆಲ್ಲಿ ಅಂತ. ಇನ್ನು ನಮ್ಮ ಹಿರಿಯರ ಮಾತಿದೆ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ, ಸ್ವಂತಕ್ಕೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ. ಈ ರೀತಿಯ ಚಿಂತನೆಯಲ್ಲಿ ನಾವು ಬೆಳೆದವರು. ಸೊ ಅದಕ್ಕೋಸ್ಕರ ಒಬ್ಬ ರಾಜಕೀಯದಲ್ಲಿ ದುಡಿದು, ಧಾರ್ಮಿಕದಲ್ಲಿ ದುಡಿದು, ಸಹಕಾರಿಯಲ್ಲಿ ದುಡಿದು ಈಗ ನನ್ನ ರಿಟೈರ್ಡ್ ಲೈಫನ್ನ ಈ ಶಾಲೆಗ ಮಕ್ಕಳಿಗೆ, ಪುಟಾಣಿ ಮಕ್ಕಳಿಗೆ ವಿದ್ಯಾಭ್ಯಾಸ ದಾನ ಮಾಡಿ ಅವರನ್ನು ಉತ್ತಮ ಪ್ರಜೆಗಳಾಗಿ, ಸುಸಂಸ್ಕೃತರಾಗಿ, ಸಂಸ್ಕಾರವನ್ನು ಕೊಟ್ಟು ಎಲ್ಲ ಚಟುವಟಿಕೆಗಳನ್ನು ಭಾಗಿಯಾಗಿ ಸಮಾಜಕ್ಕೆ ಅರ್ಪಣೆ ಮಾಡಬೇಕು, ದೇಶಕ್ಕೆ ಅರ್ಪಣೆ ಮಾಡಬೇಕು. ನಮ್ಮ ಪೂರ್ವ ಹಿಂದಿನ ಬಹಳಷ್ಟು ಮುತ್ತಜ್ಜರು ಈ ದೇಶ ಇಡೀ ಜಗತ್ತಿಗೊಂದು ಮಾದರಿ ಆಗಬೇಕು ಅಂತ ಹೇಳ್ತಾ ಇದ್ರು.